ನೋಡಿ, ಮೊದಲು ಈ ಥರ ಕಳ್ ಕರಟ ಬರುತ್ತಲ್ಲ, ಅದನ್ನು ಒಲೆಯಲ್ಲಿ ಸುಟ್ಕೋಬೇಕು. ಈ ರೀತಿ ಪೀಸ್ ಮಾಡಿಕೊಂಡು ಸುಟ್ಕೊಳ್ಳೋಣ. ನೋಡಿ, ಅದು ಸುಟ್ಟಾದಮೇಲೆ ಸ್ವಲ್ಪ ಅದಕ್ಕೆ ನೀರು ಚಿಮುಕಿಸ್ಬೇಕು. ಅದು ವಿಡಿಯೋದಲ್ಲಿ ಮಿಸ್ ಆಯಿತು. ನೋಡಿ, ಈ ರೀತಿ ಪೀಸ್ಗಳಾಗತ್ತೆ. ಈ ರೀತಿ ಪೀಸ್ಗಳನ್ನು ಈ ರೀತಿ ಕುಟ್ಟಾಣಿಲಿ ಹಾಕಿ ಕುಟ್ಕೋಬೇಕು. ಆ ವಿಡಿಯೋ ಕೂಡ ಮಿಸ್ ಆಯಿತು. ನೋಡಿ, ಕುಟ್ಟಿ ಪುಡಿ ಮಾಡಿದ ಮೇಲೆ ಅದು ಸ್ವಲ್ಪ ಪುಡಿ ಆಗಿರುತ್ತೆ, ಅದನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಪುಡಿ ಸಿಗತ್ತೆ ನಮಗೆ. ಈ ಪುಡಿನ ಒಂದು ಡಬ್ಬಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಮಿಕ್ಸ್ ಮಾಡ್ಕೋಬೋದು. ಇದನ್ನ ನಾವು ಹಲ್ಲು ತಿಕ್ಕುವಾಗ ಯೂಸ್ ಮಾಡಿದರೆ ವೈಟ್ ಆಗತ್ತೆ ಹಲ್ಲುಗಳು. ನೋಡಿ, ಈ ರೀತಿ ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ತುಂಬ ದಿನ ಬಾಳಿಕೆನೂ ಬರುತ್ತೆ. ಹಾಗೆ ಬಿಸಾಡೋ ಕರಟನ ಈ ರೀತಿ ನಾವು ಯೂಸ್ ಮಾಡ್ಕೋಬೋದು. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಧನ್ಯವಾದಗಳು.